ಹಾಯ್, ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? Welcome to Ramya Loka YouTube channel. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಬೆಳಿಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಏನಾದರೂ ಮಿಸ್ಟೇಕ್ಸ್ ಏನಾದರೂ ಇದ್ದರೆ ಸೊ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಯಾಕಂದರೆ ಇದು ನಮ್ಮ ಫಸ್ಟ್ ವ್ಲಾಗ್ ಅಲ್ವಾ, ಸೊ ಅಷ್ಟು ಏನೂ ಗೊತ್ತಿರಲ್ಲ. ಬೆಳಿಗ್ಗೆ ಟೀ ಕುಡಿಯೋಣ ಅಂತ ಬಂದು ಟೀ ಮಾಡ್ತಿದ್ದೆ. ಸೊ ಟೀ ಮಾಡಿ ಟೀ ಕುಡ್ದಿದ್ದೆಲ್ಲ ಆದಮೇಲೆ ಟಿಫನ್ ರೆಡಿ ಮಾಡೋಣ ಅಂತ ಬಂದು ಚಪಾತಿ ಮಾಡೋಕ್ಕೆ ಅಂತ ಚಪಾತಿ ಹಿಟ್ಟೆಲ್ಲ ಕಲಸಿ ರೆಡಿ ಮಾಡಿಟ್ಟು, ಬೇರೆ ಏನಾದರೂ ಕೆಲಸ ಇದ್ದರೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಚಪಾತಿ ಮಾಡೋಣ ಅಂತ ಬಂದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು. ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಅವರು ಬಂದು ಹೆಲ್ಪ್ ಮಾಡ್ತಿದ್ದಾರೆ. ವಿಡಿಯೋ ಮಾಡ್ತಿರೋ ಖುಷಿಗೋ ಏನಕ್ಕೋ ಗೊತ್ತಿಲ್ಲ, ಬಟ್ ನಾವು ಮಾಡೋ ಕೆಲಸ ಕರೆಕ್ಟಾಗಿ ಆಗ್ತಿರ್ಲಿಲ್ಲ. ಮಾಡ್ತಿರೋ ಚಪಾತಿ ಎಲ್ಲ ಸೀದೋಗ್ತಿತ್ತು. ಫಸ್ಟ್ ಫಸ್ಟ್ ವೀಡಿಯೋ ಮಾಡಬೇಕಾದಾಗ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಅವರು ನೈಟ್ ಶಿಫ್ಟ್ ವರ್ಕ್ ಮುಗಿಸಿ ಬಂದು ಮಲ್ಕೊಂಡು ಆಗ್ತಾನೆ ಇದ್ದಿದ್ರು. ಬೇಡ ಬಿಡು ನಾನು ಮಾಡ್ತೀನಿ ಅಂತ ಅಂದರು, ಕೇಳಲಿಲ್ಲ. ಇಲ್ಲ ನಾನು ಹೆಲ್ಪ್ ಮಾಡ್ತೀನಿ, ಇಬ್ಬರು ಜೊತೇಲಿ ಮಾಡೋಣ ಅಂತ ಬಂದು ಮಾಡ್ತಿದ್ರು. ಇದೊಂದೇ ಅಂತ ಅಲ್ಲ, ನಾನು ಯಾವುದೇ ಕೆಲಸ ಮಾಡಬೇಕಾದ್ರೂ ಅವ್ರ ಮನೇಲಿದ್ದಾಗ ಆದಷ್ಟು ನನಗೆ ತುಂಬ ಟೈಮ್ ಕೊಡ್ತಾರೆ. ಜೊತೇಲಿ ಬಂದು ಏನೇ ಕೆಲಸ ಮಾಡ್ತಿದ್ರು ಅವರು ಹೆಲ್ಪ್ ಮಾಡಿಕೊಡ್ತಾರೆ. ಹೆಲ್ಪ್ ಏನೋ ಬಂದು ಮಾಡಿಕೊಡ್ತಿರ್ತಾರೆ, ಬಟ್ ಅವ್ರು ಬಂದು ಹೆಲ್ಪ್ ಮಾಡೋದ್ರ ಜೊತೆಗೆ ನನಗೆ ಡಬಲ್ ಕೆಲಸ ಕೊಡ್ತಾರೆ. ಏನೋ ಮಾಡೋಕ್ಕೋಗಿ ಎಡವಟ್ಟೆಲ್ಲ ಮಾಡಿಟ್ಬಿಟ್ಟು ಕೊನೆಗೆ ಹೊರಟೋಗ್ತಾರೆ. ಹಾಗಾಗಿ ನಾನೇ ಮಾಡ್ಕೊತೀನಿ, ಬೇಡ ಹೋಗು ಟಿಫನ್ ಮಾಡು ಅಂತ ಕಳಿಸ್ದೆ. ಅವ್ರದ್ದು ಟಿಫನ್ ಕೊಟ್ಟು ಅವ್ರಿಗೂ ನೆಕ್ಸ್ಟು ನಾನು ಎಲ್ಲ ಟಿಫನ್ ಮಾಡಿ ಆದಮೇಲೆ, ನಾನು ನೈಟೇ ಮಲ್ಕೊಳ್ಳುವಾಗೆಲ್ಲ ಊಟ ಮುಗಿಸಿ ಆದಮೇಲೆ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿ ಮಲಗಿರ್ತೀನಿ. ಸೊ ಬೆಳಗ್ಗೆ ಎದ್ದು ಟಿಫನ್ ಮಾಡಿದ್ಮೇಲೆ ಮತ್ತೆ ಗಲೀಜಾಗಿರುತ್ತಲ್ಲ, ಟಿಫನ್ ಮಾಡಿದ್ದು ಎಲ್ಲ ಪಾತ್ರೆ ಎಲ್ಲ ತೊಳೆದು ಮತ್ತೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಆದಮೇಲೆ ಟೈಮ್ ಕೂಡ ಜಾಸ್ತಿ ಆಗಿಬಿಟ್ಟಿತ್ತು. ಯಾಕೋ ಗೊತ್ತಿಲ್ಲ, ವೀಡಿಯೋ ಮಾಡ್ತಿರೋದಕ್ಕೂ ಏನಕ್ಕೋ ಟೈಮ್ ಬೇಗ ಬೇಗ ಆಗ್ತಿದೆ ಅನ್ನಿಸ್ತಿತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅನ್ನೋ ಅಷ್ಟರಲ್ಲೇ ಮಧ್ಯಾಹ್ನ ಆಗೋಯಿತು. ಮಧ್ಯಾಹ್ನ ಊಟಕ್ಕೆ ಮುದ್ದೆ ಮಾಡಿ ಇಬ್ಬರು ಊಟ ಮುಗಿಸಿ ಸೊ ಮಲ್ಕೊಂಡು ಮತ್ತೆ ಎದ್ದಿದ್ದು 5 ಗಂಟೆಲೇ. ಸೊ ಇಬ್ಬರು ಸ್ನಾನ ಎಲ್ಲ ಮುಗಿಸಿ ಮತ್ತೆ ರೆಡಿಯಾಗಿ ಟೀ ಟೈಮ್, ಟೀ ಮಾಡಿಕೊಂಡು ಬಜ್ಜಿ ತಿನ್ಕೊಂಡು ಕೂತಿದ್ದು. ಅಷ್ಟರಲ್ಲಿ ಇನ್ನೊಂದು ಎಕ್ಸ್ಟ್ರಾ ಕೆಲಸ ಬಂತು. ನಮ್ಮ ಮನೆ ಪಕ್ಕದವರು ಅವ್ರ ಫ್ರೆಂಡ್ ಡ್ರೆಸ್ ಏನೋ ಸ್ಟಿಚ್ ಮಾಡಿಸ್ಬೇಕು ಅಂತ ಬಂದರು. ಮತ್ತು ಬೆಳಿಗ್ಗೆ 7 ಗಂಟೆ ಅಷ್ಟರಲ್ಲೇ ಕೊಡಬೇಕು ಅಂತ ಹೇಳಿದರು. ಅವ್ರು ತಂದು ಕೊಟ್ಟಿದ್ದೆ ನೈಟಲ್ಲಿ. ಆಲ್ರೆಡಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ನಾನು ಬೇಗ ಊಟ ಎಲ್ಲ ಮುಗಿಸಿ ಸೊ ಮತ್ತು ಏನಾದರೂ ಕೆಲಸ ಇರೋ ಪೆಂಡಿಂಗ್ ಕೆಲಸ ಎಲ್ಲ ಮುಗಿಸಿ ಸೊ ಅವರ ಡ್ರೆಸ್ ರೆಡಿ ಮಾಡಿಕೊಟ್ಬಿಡೋಣ, ಅಂದರೆ ಆಲ್ಟ್ರೇಷನ್ ಮಾಡಿಕೊಡೋಣ ಅಂತ ಬಂದು ಸೊ ಅದನ್ನು ಮುಗಿಸಿ ಹೋಗೋವಷ್ಟರಲ್ಲೇ ತುಂಬ ಲೇಟ್ ಆಗೋಯಿತು. ಆಲ್ರೆಡಿ ಅವ್ರು ಕೊಟ್ಟಿದ್ದೇ ಲೇಟೇ ಆಗಿತ್ತು. ಸೊ ಅದನ್ನು ಮುಗಿಸಿ ಟೈಮ್ ನೋಡಿದ್ರೆ ಆಲ್ರೆಡಿ ನಮ್ಮ ಹಸ್ಬೆಂಡ್ ಡ್ಯೂಟಿಗೆ ಹೋಗೋ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಸೊ ನನ್ನ ಕೆಲಸನೂ ಮುಗೀತು, ಅವರನ್ನು ಕಳಿಸಿ ಬರೋಣ ಅಂತ ಅಂದ್ಕೊಂಡು ಬಂದೆ. ಅವರು ಡ್ಯೂಟಿಗೆ ಹೊರಡ್ತಿದ್ರು. ಬಟ್ ಅವರು ಯಾವಾಗಲೂ ಒಂದು ಮಿಸ್ಟೇಕ್ ಮಾಡೋದು ಏನಂತ ಅಂದರೆ, ಇವತ್ತೇ ಅಲ್ಲ, ಸೊ ಹೋಗಬೇಕಾದಾಗ ಯಾವಾಗಲೂ ಹೋಗ್ತಾರೆ, ಸ್ವಲ್ಪ ದೂರ ಹೋಗಿ ಏನೋ ಮರ್ತಿರ್ತಾರೆ, ಮತ್ತೆ ನೆನಪಿಸ್ಕೊಂಡು ವಾಪಸ್ ಬರ್ತಾರೆ. ಸೊ ಅದಕ್ಕೆ ನಾನು ಗೇಟ್ ಹತ್ರನೇ ಹೋಗಿ ವೆಯ್ಟ್ ಮಾಡ್ತಿದ್ದೆ, ಏನಾದರೂ ಬೇಕು ಅಂತ ಹೇಳ್ತಾರೇನೋ ಅಂತ. ಸೊ ಆಮೇಲೆ ಹೇಳಿದ್ರು ಅವರು, ತುಂಬ ದೂರ, ಸ್ವಲ್ಪ ದೂರ ಹೋದ್ಮೇಲೆ ಅವ್ರಿಗೆ ಫ್ಲ್ಯಾಶ್ ಆಗಿ ಅಲ್ಲೇ ನಿಂತ್ಕೊಂಡು ಮತ್ತೆ ವಾಪಸ್ ಬಂದರು. ಇವಾಗಲೇ ಅಂತ ಅಲ್ಲ, ಅವರು ಯಾವಾಗಲೂ ಹೀಗೆ ಮಾಡ್ತಾರೆ, ಹೊರಟೋಗ್ತಾರೆ ಟೈಮ್ ಆಗಿದೆ ಅಂತ. ಸೊ ಸಡನ್ನಾಗಿ ಗೊತ್ತಾಗಲ್ಲ. ನಾನು ಮನೇಲೇ ಇದ್ದು ಏನು ಬೇಕು ಯೋಚನೆ ಮಾಡಿ ತೊಗೊಂಡು ಹೋಗಿ ಅಂತ ಹೇಳ್ತೀನಿ. ಅವ್ರು ಹೋಗುವಾಗ ನನ್ನ ಮಾತೇ ಕೇಳಲ್ಲ, ಅವರು ಹೊರಟ್ಬಿಡ್ತಾರೆ. ಮತ್ತು ಅದು ಬೇಕು ಇದು ಬೇಕು ಅಂತ ಬಂದು ಕೇಳ್ತಾರೆ. ಸೊ ಅವ್ರೇನೋ ಮರ್ತಿದ್ರು, ಅದನ್ನು ಕೊಟ್ಟು ಅವ್ರಿಗೆ ಬಾಯ್ ಹೇಳಿ ಕಳಿಸಿ ನಾನು ಮನೆಗೆ ಬಂದೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ನನ್ನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಸೊ ನಮಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.